ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.
ನಮಸ್ಕಾರ ವೀಕ್ಷಕರೇ, ಸಾಯಂಕಾಲ ಎಕ್ಸ್ಪ್ರೆಸ್ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ಬೆಳಗ್ಗೆ ಎದ್ದು ಏನು ವಿಜಯಪುರ ನಗರದ ಸುಕೂನ್ ಕಾಲನಿಯಲ್ಲಿ ಲೋಕಾಯುಕ್ತ ರೇಡ್ ಆಗಿದೆ. ಸುಕೂನ್ ಕಾಲನಿಯಲ್ಲಿ ನಡೆದಿರ್ತಕ್ಕಂಥ ಈ ಲೋಕಾಯುಕ್ತ ರೇಡಲ್ಲಿ ಎಸ್ ಎಸ್ ಕೆಂಭಾವಿ ಅಂತಕ್ಕಂಥ ಏನು FDA ಆಗಿದ್ದರು, ಅಂದರೆ ಕರ್ನಾಟಕ ಗೃಹ ಮಂಡಳಿಯಲ್ಲಿ ಇವರು FDA ಆಗಿ ಕೆಲಸ ಮಾಡ್ತಾಯಿದ್ರು. ಇವರು ಆದಾಯಕ್ಕಿಂತ ಮಿತಿ ಮೀರಿ ಆಸ್ತಿಯನ್ನು ಗಳಿಕೆ ಮಾಡಿದ್ದಾರೆ ಅಂತೂ ಇವತ್ತು ಸುಕೂನ್ ಕಾಲನಿಯಲ್ಲಿ ಇರ್ತಕ್ಕಂಥ ಮನೆ ಮೇಲೆ ಬೆಳಗ್ಗೆ 6 ಗಂಟೆಗೆ ವಿಜಯಪುರದ ಲೋಕ SP D Mallesh ಅವರ ನೇತೃತ್ವದಲ್ಲಿ ಮತ್ತು ಸುರೇಶ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ದಾಳಿ ಮಾಡಲಾಗಿದೆ. ಒಟ್ಟಿನಲ್ಲಿ ಏನು ತಿಡಗುಂದಿ ಹತ್ತಿರ ಇರ್ತಕ್ಕಂಥ ಫಾರ್ಮ್ ಹೌಸ್ ಕೂಡ ಮೇಲೆ ದಾಳಿ ಮಾಡಲಾಗಿದೆ. ಒಟ್ಟಿನಲ್ಲಿ ಸಾಕಾಗಷ್ಟು ಚಿನ್ನಾಭರಣಗಳು ಸಿಕ್ಕಿರ್ತಕ್ಕಂಥದ್ದು ಮತ್ತು ಆಸ್ತಿಗೆ ಸಂಬಂಧಪಟ್ಟಂತಹ ಹೊಲ ಮನೆಗಳನ್ನು ಕೂಡ ಇವರು ದಾಖಲಾತಿಗಳನ್ನು ಪರಿಶೀಲನೆ ನಡೀತಾ ಇದೆ. ಆಲ್ರೆಡಿ ನೀವು ನೋಡ್ತಾ ಇದ್ದೀರಾ, ಇದು ಅವರು ಸುಕೂನ್ ಕಾಲನಿಯಲ್ಲಿ ಇರ್ತಕ್ಕಂಥ ಬಹಳ ದೊಡ್ಡ ಮನೆಯಾಗಿರ್ತಕ್ಕಂಥದ್ದು. ಇದ್ರ ಜೊತೆಗೆ ಈ ಮನೆಯಲ್ಲಿ ಇರ್ತಕ್ಕಂಥ ಒಟ್ಟಿನಲ್ಲಿ ಅವ್ರಿಗೆ ಯಾವ ರೀತಿ ಅಂತಂದರೆ ಎಲ್ಲ ರೀತಿ ಮುಂಚೆನೇ ಪ್ಲ್ಯಾನ್ ಮಾಡಿಕೊಂಡು ರೇಡ್ ಮಾಡಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಇವರು FDA ಆಗಿ ಕೆಲಸ ಮಾಡ್ತಾಯಿದ್ದರು ಕರ್ನಾಟಕ ಗೃಹ ಮಂಡಳಿಯಲ್ಲಿ. ಹಾಗಾಗಿ ಆಸ್ತಿ ಮಿತಿ ಮೀರಿ ಆಸ್ತಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪವನ್ನು ಇಟ್ಕೊಂಡು ಇವರು ಇಂದು ಬೆಳಗ್ಗೆ 6 ಗಂಟೆಗೆ ಸುರೇಶ್ ರೆಡ್ಡಿ ಹಾಗೂ ಡಿ ಮಲ್ಲೇಶ್ SP ಅವರ ನೇತೃತ್ವದಲ್ಲಿ ಲೋಕಾಯುಕ್ತನ ರೇಡ್ ಮಾಡಲಾಗಿದೆ. ಇನ್ನು ಸಂಜೆವರೆಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಸಿಗ್ತದೆ ಮತ್ತು ಕೋಟಿಗಟ್ಟಲೆ ಅಮೌಂಟು ಸಿಕ್ಕಿದೆ ಅಂತಕ್ಕಂಥ ಒಂದು ವಿಚಾರವನ್ನು ಈಗ ದುಡ್ಡು ಎಣಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಇನ್ನೂ ಸ್ಪಷ್ಟವಾದಂಥ ಎಷ್ಟು ಹಣ ಸಿಕ್ಕಿದೆ ಅಂತಕ್ಕಂಥದ್ದು ಗೊತ್ತಾಗಿಲ್ಲ. ಆದರೂ ಕೂಡ ಆಸ್ತಿ ಚಿರಾಸ್ತಿಗಳ ಒಂದು ಲೆಕ್ಕಾಚಾರ ನಡೀತಾ ಇದೆ. ಒಟ್ಟಿನಲ್ಲಿ ತಿಡಗುಂದಿಯಲ್ಲಿರ್ತಕ್ಕಂಥ ಫಾರ್ಮ್ ಹೌಸ್ನಲ್ಲೂ ಕೂಡ ಅಲ್ಲಿನೂ ಕೂಡ ರೇಡ್ ಆಗಿದೆ. ಒಟ್ಟಿನಲ್ಲಿ 2ರಿಂದ 3 ಕಡೆ ರೇಡ್ ಮಾಡಲಾಗಿದೆ. ಒಟ್ಟಿನಲ್ಲಿ ವಿಜಯಪುರದ ಲೋಕ SP ಇಂದು ಬೆಳಗ್ಗೆ ಬೆಳಗ್ಗೆ 6 ಗಂಟೆಗೆ ಇಂಥ ಭ್ರಷ್ಟ ಅಧಿಕಾರಿಗಳನ್ನು ಹೆಡೆಮುರಿ ಕಟ್ಟಿರೋದು ಅಭಿನಂದನಾರ್ಹ. ಹಾಗಾಗಿ ಸಾಯಂಕಾಲ ಎಕ್ಸ್ಪ್ರೆಸ್ ನಿರಂತರವಾಗಿ ಮತ್ತೆ ಸುದ್ದಿ ಕೊಡ್ತಾ ಇರುತ್ತೆ. ಸಾಯಂಕಾಲ ಎಕ್ಸ್ಪ್ರೆಸ್.
ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಸಾಯಂಕಾಲ ಎಕ್ಸ್ಪ್ರೆಸ್, ಇದು ಜನಪರ.